ನಮ್ಮ ದೊಡ್ಡ ತುಮಕೂರು ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಶಾಲೆಗಳ ಸುಮಾರು ನೂರ ಹತ್ತು ಮಕ್ಕಳಿಗೆ ಅಗತ್ಯವಿರುವ ಕಲಿಕಾ ಪರಿಕರಗಳನ್ನು ಹಾಗೂ ಟ್ರ್ಯಾಕ್ ಶೂಟ್ಗಳನ್ನು ವಿತರಣೆ ಮಾಡಲಾಗಿದೆ. ದೊಡ್ಡ ತುಮಕೂರು ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಟಿಜಿ ಮಂಜುನಾಥ್ ಹೇಳಿದ್ದಾರೆ. ದೊಡ್ಡ ತುಮಕೂರು ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೋಟ್ ಪುಸ್ತಕ, ಕಲಿಕಾ ಸಾಮಗ್ರಿ ಹಾಗೂ ಟ್ರ್ಯಾಕ್ ಶೂಟ್ ವಿತರಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಕಳೆದ ಮೂವತ್ತೈದು ವರ್ಷಗಳಿಂದ ನಿರಂತರವಾಗಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ಗಳ ವಿತರಣೆ ಮಾಡುತ್ತಿದ್ದೇವೆ. ಈ ಬಾರಿಯ ವಿಶೇಷ ಏನೆಂದರೆ, ಕೆಲವು ಸ್ನೇಹಿತರು ಹಾಗೂ ದಾನಿಗಳ ಜೊತೆಗೂಡುವ ಮೂಲಕ ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ, ಪೆನ್ನುಗಳು, ಜಾಮಿಟ್ರಿ ಬಾಕ್ಸ್, ಡ್ರಾಯಿಂಗ್ ಪೆನ್ ಮತ್ತು ಇದರ ಜೊತೆಗೆ ಟ್ರ್ಯಾಕ್ ಶೂಟ್ ಸಹ ವಿತರಣೆ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಸಿದ್ಧಪಡಿಸಿದ ಶಾಲಾ ಸಮವಸ್ತ್ರಗಳನ್ನು ನೀಡಲಾಗುವುದು ಎಂದರು.
ಮುಂದಿನ ಒಂದು ದಿನಗಳಲ್ಲಿ ಅವರಿಗೆ ಸಮವಸ್ತ್ರ ಹೊಲ್ಸ್ಕೊಳ್ಳುವಂಥದ್ದು ಅಂತಲೂ ನಿರ್ಧಾರ ಮಾಡಿದ್ದೀವಿ. ಎಲ್ಲ ಮಕ್ಕಳಿಗೂ, ಇಡೀ ಪಂಚಾಯತಿಯ ಎಲ್ಲ ಮಕ್ಕಳಿಗೂ ಸಮವಸ್ತ್ರನ ಮಾಡ್ಕೊಡುವಂಥದ್ದು ಆಗುತ್ತೆ. ಇವತ್ತು ಬಹು ವಿಶೇಷವಾಗಿ ಏನಂತ ಹೇಳಿದ್ರೆ, ನಮ್ಮ C D P O Ravi ಅವರು ಟ್ರಾನ್ಸ್ಫರ್ ಆಗಿ ಹೋಗಿದ್ರು. ಅವ್ರಿಗೊಂದು ಅಭಿನಂದನೆ ಕಾರ್ಯಕ್ರಮ ಮಾಡಬೇಕಾಗಿತ್ತು. ಅದನ್ನು ಇದ್ರ ಜೊತೆನಲ್ಲೇ ನಾವು ಮಾಡಿದ್ದು ನನಗೆ ತುಂಬ ಖುಷಿ ಅನಿಸ್ತು. ಎರಡನೇದು ಏನಂತ ಹೇಳಿದ್ರೆ, ತುಂಬ ಆತ್ಮೀಯರು ಎಲ್ಲ ಸೇರ್ಕೊಂಡು ನಮ್ಮ ಕರಗಯ್ಯನವರು, ಶ್ರೀಯುತ ಟಿ ಕೆ ಬಿ ಕಾಲೇಜಿನ ಪ್ರಿನ್ಸಿಪಾಲ್ ಆಗಿ ನಿವೃತ್ತಿ ಹೊಂದಿರತಕ್ಕಂಥವ್ರು, ಅವರೇ ನಮಗೆ ಈ ಸರ್ತಿಯ ಮಾರ್ಗದರ್ಶಿಗಳು. ಟ್ರ್ಯಾಕ್ ಶೀಟ್ ಕೊಡೋಣ ಮಂಜು ಅಂತೇಳಿ ಮೊಟ್ಟ ಮೊದಲ ಬಾರಿಗೆ ಅವರೇ ಮುಂದೆ ಬಂದಿದ್ದು. ನಾನು ಮಾಮೂಲಿ ಬುಕ್ಸ್ ಕೊಡ್ತಾ ಇದ್ದೆ, ಟ್ರ್ಯಾಕ್ ಶೀಟ್ ಕೊಡೋಣ ಈ ಸರ್ತಿ ಅಂತೇಳಿ ಅವರೇ ಮೊಟ್ಟ ಮೊದಲ ಬಾರಿಗೆ ಮುಂದೆ ಬಂದರು. ಮುಂದೆ ಬಂದು ಈ ಕಾರ್ಯಕ್ರಮವನ್ನು ನೆರವೇರಿಸ್ಕೊಟ್ರು. ಆಮೇಲೆ ದೀಪು ಅಂತ ಹೇಳಿ ನಮ್ಮ ಶ್ರೀರಾಮು, ರಘು, ಆಮೇಲೆ ನಮ್ಮ ಚಂದ್ರಶೇಖರ್, ಆಮೇಲೆ ನಮ್ಮ ಶಾಮಿಯಾನ ಚಿಕ್ಕಣ್ಣ, ಆಮೇಲೆ ನಮ್ಮ ಎಲೆಕ್ಟ್ರಿಕ್ ಆನಂದ್, ಆಮೇಲೆ ನಮ್ಮ ತಾ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಲೋಕೇಶು, ಮತ್ತೆ ಅಡುಗೆಗೆ ಸಂಬಂಧಪಟ್ಟಂತೆ ತಿಂಡಿ ವ್ಯವಸ್ಥೆ ಮಾಡೋದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಲಕ್ಷ್ಮಣ್ಣು, ಎಲ್ಲ ಸಹಕಾರವನ್ನು ಕೊಟ್ಟಿದ್ದಾರೆ. ಈ ಈ ದಿನ ತುಂಬ ಖುಷಿ ಆಗ್ತಾ ಇದೆ.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಸರ್ಕಾರಿ ಶಾಲೆಗಳನ್ನು ಉಳಿಸುವುದೇ ಆಗಿದೆ. ತಾಲೂಕಿನಲ್ಲಿ ಸುಮಾರು ನೂರು ವರ್ಷಗಳ ಇತಿಹಾಸವಿರುವ ನಮ್ಮ ದೊಡ್ಡ ತುಮಕೂರು ಶಾಲೆಯು ಖಾಸಗಿ ಶಾಲೆಗಳ ಪ್ರಭಾವದಿಂದ ಕಾಲಕ್ರಮೇಣ ತನ್ನ ಅಸ್ತಿತ್ವವನ್ನ ಕಳೆದುಕೊಳ್ಳುವ ಪರಿಸ್ಥಿತಿ ಎದುರಾಗುತ್ತಿದೆ. ನಮ್ಮ ಸರ್ಕಾರಿ ಶಾಲೆ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಶಾಲಾ ಮಕ್ಕಳನ್ನ ಉತ್ತೇಜಿಸುವ ಸಲುವಾಗಿ ಈ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮುಂದೆ ದಾನಿಗಳ ನೆರವು ಪಡೆಯುವ ಮೂಲಕ ನಮ್ಮ ಶಾಲೆಯನ್ನ ನವೀಕರಣಗೊಳಿಸಲು ಮುಂದಾಗಲಿದ್ದೇವೆ ಎಂದರು. ಈ ಕಾರ್ಯಕ್ರಮದಲ್ಲಿ ನಿವೃತ್ತ ಪ್ರಾಂಶುಪಾಲರಾದ ಕರಗಪ್ಪ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಎಂಎಸ್ ರಾಜಶೇಖರ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿ ರವಿಕುಮಾರ್, ಕಾರ್ಯಕ್ರಮದ ಆಯೋಜಕರಾದ ಟಿಜಿ ಮಂಜುನಾಥ್, ಗ್ರಾಮ ಪಂಚಾಯಿತಿಯ ಸದಸ್ಯ ಲೋಕೇಶ್, ಲಕ್ಷ್ಮಣ್, ದೊಡ್ಡತುಮಕೂರು ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕಿಯಾದ ಸತ್ಯವತಿ, ವಿಎಸ್ಎಸ್ಎನ್ ಮಾಜಿ ಅಧ್ಯಕ್ಷ ನಾಗರಾಜ್, ಅಧ್ಯಕ್ಷರಾದ ಟಿಎ ಪ್ರಕಾಶ್ ಸೇರಿದಂತೆ ಗ್ರಾಮದ ಪ್ರಮುಖರು ಹಾಜರಿದ್ದರು. ವರದಿ ಹರೀಶ್ ದೊಡ್ಡಬಳ್ಳಾಪುರ.
ಇಂಗ್ಲಿಷ್ ಆಂಗ್ಲ ಮಾಧ್ಯಮ ಈಗೊಂದು ಒಳ್ಳೆ ಪಂಚಾಯತಿ ಶಾಲೆಗೆ ಒಂದು ಆಂಗ್ಲ ಮೀಡಿಯಂ ಆಂಗ್ಲ ಮಾಧ್ಯಮ ಶಾಲೆನೂ ಸಹ ಈಗ ನಮ್ಮ ಸರ್ಕಾರ ಏನು ಮಾಡಿದೆ, ಪ್ರಾರಂಭ ಮಾಡೋದಕ್ಕೆ ಎಲ್ಲನೂ ಸಹ ಮಾಡಿದೆ. ಈ ಕೆಲವು ಈಗಾಗಲೇ ಸುಮಾರು ಈ ಕೆ ಪಿ ಎಸ್ ಸಿ ಸ್ಕೂಲ್ಗಳಿದ್ದಾವೆ. ಆ ಕೆ ಪಿ ಎಸ್ ಸಿ ಸ್ಕೂಲ್ಗಳಲ್ಲೆಲ್ಲ ಇಂಗ್ಲೀಷ್ ಮಾಧ್ಯಮ ಇದೆ. ಈಗ ನಮ್ಮದು ಭಾಷೆಕಳ್ಳಿ ಶಾಲೆಯಲ್ಲಿ ನಾನು ವರ್ಕ್ ಮಾಡೋದು, ನಮ್ಮದು ಎರಡು ಒಟ್ಟು ಇಪ್ಪತ್ತು ಎಂಟುನೂರ ಹತ್ತು ಜನ ಮಕ್ಕಳು ನಮ್ಮ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿದ್ದಾರೆ. ಅದರಲ್ಲಿ ಮೂರು ಮೂರು ಒಂದೊಂದು ಸೆಕ್ಷನಲ್ಲಿ ಮೂರು ಮೂರು ಒಂದೊಂದು ತರಗತಿಯಲ್ಲಿ ಎರಡು ಆಂಗ್ಲ ಮಾಧ್ಯಮ ಇದೆ. ಎಲ್ಲ ರೀತಿಯಾದ ಎಲ್ಲ ಶಾಲೆಗಳಲ್ಲೂ ಸಹ ಒಳ್ಳೆ ಕ್ವಾಲಿಫೈಡ್ ಟೀಚರ್ಸ್ ಇದ್ದಾರೆ, ಈ ಥರ ಕೊಡ್ತಾ ಇದ್ದಾರೆ. ನೀವು ಪೋಷಕರು ನಮ್ಮ ಸರ್ಕಾರಿ ಶಾಲೆಗೆ ಸೇರಿಸಿ ಅಂತ ಹೇಳ್ತಾ, ಅದೇ ರೀತಿ ಮುದ್ದು ಮಕ್ಕಳು ಒಳ್ಳೆ ನೋಡಿ ಮಾತಾಡಬಾರ್ದು ಮಕ್ಕಳು. ಹಲೋ.
ಆ ಕಾರ್ಯಕ್ರಮವನ್ನು ತುಂಬಾ ಅತ್ಯುತ್ತಮವಾಗಿ ಸ್ಪಂದಿಸಿದ್ರು. ಯಾಕಂದ್ರೆ ಸ್ಪಂದನೆ ಮಾಡೋದಿದೆಯಲ್ಲ, ಇವಾಗ ನಮ್ಮ ನಮ್ಮ ಟೀಮು ಭಾನು ಮೇಡಮ್ ಆಗಿರ್ಬೋದು, ಎಲ್ಲರೂ, ನಾನು ಪ್ರತಿಯೊಬ್ಬರು, ಸತ್ಯವತಿ ಮೇಡಮ್, ಪ್ರತಿಯೊಬ್ಬರು ನಾನು ಅಭಿ ಅಭಿನಂದನೆ ಮಾಡೋದು ಏನಂತ ಹೇಳಿದ್ರೆ, ಸ್ಪಂದಿಸ್ಬೇಕು. ಯಾರಾದ್ರೂ ಏನಾನ ಕಾರ್ಯಕ್ರಮ ಮಾಡ್ತೀವಿ ಅಂದ್ರೆ ಏನೋ ಮಾಡ್ಕೊಳ್ತೀರಾ ಅಥವಾ ನೀವೇನೋ ಇದು ಮಾಡ್ಕೊಳ್ಳೋದಕ್ಕೆ ಮಾಡ್ಕೊಳ್ತೀರಾ, ಅಯ್ಯೋ ಹೋಗ್ರಿ ಅನ್ನೋಂಥ ಭಾನ ಮನೋಭಾವನೆಗಳನ್ನ ಬೆಳೆಸ್ಕೊಳ್ದೆ ಏನೋ ನಮ್ಮ ಮಕ್ಕಳಿಗೆ ಇಷ್ಟೆಲ್ಲ ಸಹಾಯ ಆಗುತ್ತಲ್ಲ ಅಂತ ಸ್ಪಂದಿಸ್ತಾರಲ್ಲ, ಆ ಸ್ಪಂದನೆಗೆ ನಾನು ಆಭಾರಿಯಾಗಿರ್ತೇನೆ. ಬಹು ಮುಖ್ಯವಾಗಿ ಸರ್, ಇವತ್ತು ನಿಮ್ಮನ್ನು ಕರೆಸಿದ ಉದ್ದೇಶನೇ ಇದು. ಯಾಕಂದರೆ ನಮ್ಮ ಸ್ಕೂಲೂ ಸಹ ಕಳೆದೋಗಂಥ ಸ್ಟೇಜಲ್ಲಿದೆ. ಯಾಕಂದರೆ ಇದು ನೂರಾರು ವರ್ಷಗಳ ಕಾಲದಿಂದ ಬದುಕಿರ್ತಕ್ಕಂಥವ್ರು, ಇವನ್ ಸ್ವಾತಂತ್ರ್ಯ ಹೋರಾಟಗಾರರೆಲ್ಲ ಇಲ್ಲಿ ಓದಿರ್ತಕ್ಕಂಥವ್ರು ಇದ್ದಾರೆ. ತುಂಬ ತುಂಬ ಅದ್ವಿತೀಯ ಸಾಧನೆ ಮಾಡಿರ್ತಕ್ಕಂಥವ್ರು, ತುಂಬ ಹೆಸರು ಪಡೆದಿರ್ತಕ್ಕಂಥವ್ರು ನಮ್ಮ ಶಾಲೆಯಲ್ಲಿದ್ದಾರೆ, ಶಾಲೆಯಲ್ಲಿ ಓದಿದ್ದಾರೆ. ಹಾಗಾಗಿ ಈ ಶಾಲೆನ ನಾವು ಕಳ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇಲ್ಲ. ಯಾಕೋ ಒಂದು ಒಂದು ರೀತಿಯಲ್ಲಿ ಲೀಸ್ಟಲ್ಲಿ ಇದೆ ಅಂತ ನಾನು ಕೇಳ್ಪಟ್ವಿ. ಹಾಗಾಗಿ ಈ ಶಾಲೆನ ಉಳಿಸ್ಕೊಳ್ಳೇಬೇಕು ಅಂತ ಒಂದು ತೀರ್ಮಾನವಂತೂ ತಗೊಂಡಿದ್ದೀವಿ. ಇವತ್ತೆಲ್ಲ ನಾಳೆ ನಾವು ಒಳ್ಳೆ ಒಳ್ಳೆ ಬಿಲ್ಡಿಂಗ್ ಆಗಿ ನಿಮ್ಮ ಥರ ಅಜಾಕ್ಸ್ ಏನು ಮಾಡಿದೆ ಆ ರೀತಿ ಇಲ್ಲಿನೂ ಒಂದು ಒಳ್ಳೆ ಶಾಲೆ ಆಗುತ್ತೆ. ಸೊ ನೀವು ಅದನ್ನ ನೋಡೇ ನೋಡ್ತೀರಿ. ಯಾಕಂದರೆ ಕೆಲವೇ ದಿನಗಳಲ್ಲಿ ಇದು ಮುಂದು ಮುಂದುವರಿಯುತ್ತೆ. ಯಾಕೋ ಕೆಲವೊಂದು ಸನ್ನಿವೇಶಗಳಲ್ಲಿ ಗೊತ್ತಿದೆ, ನಿಮ್ಮೆಲ್ರಿಗೂ ಗೊತ್ತಿದೆ, ನಾನು ಹೇಳಬೇಕಾಗಿಲ್ಲ. ಸ್ವಲ್ಪ ಕಾಲೆಳೆಯಂಥ ಮನಸ್ಥಿತಿಗಳು ಇರೋದ್ರಿಂದ ನಾವೇನು ಮಾಡೋಕ್ಕಾಗೋದಿಲ್ಲ. ಅವ್ರ ಮನಸ್ಸನ್ನು ಬದಲಾವಣೆ ಮಾಡಲೇಬೇಕಾದಂಥ ಅನಿವಾರ್ಯತೆ ಇದೆ. ಮಾಡ್ತೀವಿ, ನಮ್ಗೆ ಶಕ್ತಿ ಇದೆ, ಮಾಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ.